Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಅನುರಾಗಬಂಧನ ಭಾಗ ಎಂಬತ್ನಾಲ್ಕು. ಬೆಳಿಗ್ಗೆ ಎಚ್ಚರವಾದ ಪ್ರಾದ್ಯ ಕಣ್ಣು ಬಿಟ್ಟು ನೋಡಿದರೆ ರೂಮ್ನಲ್ಲಿ ಇದ್ದಳು. ಅಭಿಯೇ ಅವಳನ್ನು ಅಲ್ಲಿ ಮಲಗಿಸಿರಬೇಕು ಅಂದುಕೊಂಡವಳ ಮೊಗದಲ್ಲಿ ಚಂದದ ನಗು ಅರಳಿತು. ಹೊರಗಡೆ ಹೋಗಿ ಅವನಿಗಾಗಿ ಕಣ್ಣಾಡಿಸಿದರೆ ಅವನು ಅಲ್ಲಿರಲಿಲ್ಲ. ಹಿಂದಿನ ರಾತ್ರಿ ಅವನು ಹೇಳಿದ್ದು ನೆನಪಾಗಿ ಅವಳು ತಲೆ ಕೆಡಿಸಿಕೊಳ್ಳಲಿಲ್ಲ. ಸ್ನಾನ ಮುಗಿಸಿ ಆಫೀಸ್ಗೆ ಹೋಗಲು ತಯಾರಾದವಳು ಅಡಿಗೆ ಮನೆಗೆ ನಡೆದಳು. ಹಿಂದಿನ ರಾತ್ರಿ ಅಭಿ ತಂದಿಟ್ಟಿದ್ದ ಊಟ ಅಲ್ಲಿಯೇ ಇತ್ತು. ಅವಳಿಗೆ ತಿನ್ನಿಸಿ ಅವನು ಉಪವಾಸ ಮಲಗಿದ್ದಾನೆಂದು ಗೊತ್ತಾದಾಗ ಬೇಸರವಾಯಿತು ಅವಳಿಗೆ. ಅಭಿ ಯಾಕೋ ಮೊದಲಿನಾಗಿಲ್ಲ ಅನಿಸ್ತಿದೆ. ಅವನ ಮನಸ್ಸಲ್ಲಿ ಏನೋ ಇದೆ, ಏನು ಅಂತ ಅವನು ಹೇಳ್ಕೊಂತಾ ಇಲ್ಲ. ಏನಾಗಿರ್ಬೋದು ಯೋಚಿಸುತ್ತಾ ನಿಂತವಳಿಗೆ ಯಾರೋ ಬಾಗಿಲು ತೆರೆಯುತ್ತಿರೋ ಸದ್ದಾದಾಗ ಹಾಲ್ಗೆ ನಡೆದರೆ ಲಾಕ್ ತೆಗೆದು ಒಳ ಬಂದಿದ್ದ ಅಭಿಷ್ಟ. ರೆಡಿ ಆದ್ಯಾ? ಬೆಳಿಗ್ಗೆ ಲಾಕ್ ಮಾಡ್ಕೊಂಡು ಹೋಗಿದ್ದೆ ಅಲ್ವಾ? ನೆನ್ಪಾಯ್ತು ನಿಂಗಿವತ್ತು ಕೆಲ್ಸಕ್ಕೆ ಹೋಗ್ಬೇಕು ಅಂದಿದ್ದು, ಅದಕ್ಕೆ ವಾಪಸ್ ಬಂದೆ. ನೀನು ರೆಡಿಯಾಗಿದ್ರೆ ಹೊರಡೋಣ ಬಾ, ನಿನ್ನ ಡ್ರಾಪ್ ಮಾಡ್ತೀನಿ ಹೇಳಿದ. ಅಭಿ, ರಾತ್ರಿ ನೀನು ಊಟ ಮಾಡಿಲ್ಲ ಯಾಕೆ? ಕೇಳಿದಳು ಪ್ರಾದ್ಯ. ಹಸಿವಾಗ್ಲಿಲ್ಲ ಅದಕ್ಕೆ ಮಾಡಿಲ್ಲ, ಹೊರಡೋಣವಾ? ಹೊರಗಡೆ ಎಲ್ಲಾದ್ರೂ ತಿಂಡಿ ತಿಂದು ಹೋಗೋಣ ಹೇಳಿದಾಗ ಅವಳು ಬ್ಯಾಗ್ ಹಿಡಿದು ತಯಾರಾದಳು. ಇಬ್ಬರು ಮನೆಯಿಂದ ಹೊರಟು ಹತ್ತಿರದ ಹೋಟೆಲ್ನಲ್ಲಿ ತಿಂಡಿ ತಿಂದಾದ ಮೇಲೆ ಅವಳ ಆಫೀಸ್ ಎಲ್ಲಿ ಬರುತ್ತೆ ಕೇಳಿ ಅವಳನ್ನು ಡ್ರಾಪ್ ಮಾಡಿ ಅವನ ಕೆಲಸಕ್ಕೆ ಹೋದ. ಪ್ರಾದ್ಯ, ನಿನ್ ಫೋನ್ ಎಲ್ಲಿದೆ? ನಿಂಗೆಷ್ಟು ಕಾಲ್ ಮಾಡಿದೆ ಗೊತ್ತಾ? ಆಫೀಸ್ ತಲುಪಿದ್ದವಳ ಮುಂದೆ ಮುನಿಸು ತೋರುತ್ತಾ ನಿಂತಿದ್ದ ಆರವ್ ಕೇಳಿದ. ಫೋನ್ ಒಡೆದೋಗಿದೆ ಕಣೋ, ನೀನೇನು ಇಲ್ಲಿ? ಅವನನ್ನ ನೋಡಿ ಕೇಳಿದಳು. ನಾನು ಇಲ್ಲೇ ಜಾಯ್ನ್ ಆಗ್ಬಿಟ್ಟೆ ಹೇಳಿದ ಆರವ್. ಮತ್ತೆ ಎಂ ಬಿ ಎ ಜಾಯ್ನ್ ಆಗಿದ್ದೀನಿ ಅಂದಿದೆ, ಸುಳ್ಳ ಮತ್ತೆ? ಕೇಳಿದಳು. ಕಾಲೇಜ್ ಶುರು ಆಗೋಕೆ ಇನ್ನೂ ಟೈಮ್ ಇದೆ, ಅಲ್ಲಿಯವರೆಗೂ ಏನ್ ಮಾಡ್ಲಿ ಅಂತ ಇಲ್ಲಿ ಜಾಯ್ನ್ ಆದೆ ಹೇಳಿದನವ. ಹೌದಾ, ಒಳ್ಳೇದಾಯ್ತು ಬಿಡು. ನಾನು ಹೊಸಬಳು, ಇಲ್ಲಿ ಏನು ಎತ್ತ ಅಂತ ಗೊತ್ತಿಲ್ವಲ್ಲ ಅಂತ ಭಯ ಆಗ್ತಿತ್ತು. ಇನ್ನೂ ಆ ಭಯ ಇಲ್ಲ, ನೀನು ಇಲ್ಲೇ ಇದೆಯಲ್ಲ ಹೇಳಿ ನಕ್ಕಳು ಪ್ರಾದ್ಯ. ಏನನ್ನು ಹೇಳದ ಆರವ್ ತಲೆ ಕೆರೆದುಕೊಂಡ. ನಿನಗೋಸ್ಕರನೇ ನಾನಿಲ್ಲಿ ಜಾಯ್ನ್ ಆಗಿರೋದು ಪ್ರಾದ್ಯ. ಸ್ವಾತಿ ಕೈಯಲ್ಲಿ ನಿಂಗೆ ಬುದ್ಧಿ ಮಾತು ಹೇಳಿಸಿ ನಿನ್ನ ಹಳೆ ಬಾಯ್ ಫ್ರೆಂಡ್ನಿಂದ ದೂರ ಆಗೋ ಹಾಗೆ ಮಾಡಿದ್ದು ನಾನೇ. A million thanks to Swathi. ಮನಸ್ಸಲ್ಲೇ ಸ್ವಾತಿಗೆ ಧನ್ಯವಾದ ಹೇಳಿದ. ನಿನ್ನ ನಾನು ಯಾವತ್ತಿನಿಂದ ಪ್ರೀತಿಸ್ತಾ ಇದ್ದೀನಿ ಅಂತ ಗೊತ್ತಾ ನಿಂಗೆ? ನೀನು ಕಾಲೇಜ್ ಜಾಯ್ನ್ ಆದ ಮೊದಲ ದಿನದಿಂದಲೇ ನಿನ್ ಮೇಲೆ ಅದೇನೋ ಆಕರ್ಷಣೆ ಹುಟ್ಟಿತು. ದಿನ ಹೋಗ್ತಾ ಇದ್ದ ಹಾಗೆ ಅದು ಪ್ರೀತಿಯಾಗಿ ಬದಲಾಗಿದೆ ಗೊತ್ತಾಗ್ಲಿಲ್ಲ. ನಿನ್ ಗೆಳತಿ ಹತ್ತಿರ ನನ್ನ ಪ್ರೀತಿಗೆ ಸಹಾಯ ಮಾಡು ಅಂತ ಹೇಳಿದಕ್ಕೆ ಅವಳು ಒಪ್ಪಿಕೊಂಡ್ಲು. ಸದಾ ಅಭಿಷ್ಟನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಮಾತಾಡಿ ನೀನು ಅವನ ಜೊತೆ ಬ್ರೇಕಪ್ ಮಾಡ್ಕೊಳ್ಳೋ ಹಾಗೆ ಮಾಡಿದ್ದು ಸ್ವಾತಿ. ಅದಕ್ಕೆ ಅವಳಿಗೆ ಎಷ್ಟು thanks ಹೇಳಿದ್ರೂ ಸಾಲಲ್ಲ.
ನಿನ್ ಮನೆ ಹುಡುಕಿ ನನ್ನ ಅಂಕಲ್ಗೆ ಹೇಳಿ ನಿನ್ನನ್ನ ನಂಗೆ ಮದುವೆ ಮಾಡಿಸಿ ಅಂತ ಕೇಳೋಣ ಅಂತ ಪ್ಲಾನ್ ಮಾಡ್ತಿದ್ದೆ. ಅದಕ್ಕೂ ಮೊದಲು ನಾನು ಜಾಬಲ್ಲಿ ಸೆಟಲ್ ಆಗ್ಬೇಕು, ಇಲ್ಲ ಅಂದ್ರೆ ನಿನ್ನನ್ನ ನಿಮ್ಮಪ್ಪ ನಂಗೆ ಕೊಟ್ಟು ಮದುವೆ ಮಾಡಲ್ಲ ಅಂತ ಸ್ವಾತಿ ಹೇಳಿದ್ಲು. ಅದ್ಕೆ ಕೆಲಸದ ಜೊತೆ ಓದು ಕೇವಲ ನಿನಗೋಸ್ಕರ. ಅಭಿಷ್ಟ ನಿನ್ನಿಂದ ಅವನೇ ದೂರ ಹೋದ, ಇಲ್ಲ ಅಂದ್ರೆ ಅವನಿಗೆ ಹಳ್ಳ ತೋಡಿ ಇಟ್ಟಿದ್ದೆ, ಬದುಕೊಂಡ ಬಡ್ಡಿ ಮಗ. ಕಾಲೇಜ್ನಲ್ಲಾದ ಗಲಾಟೆ ಅವನಿಗೆ ಸ್ವಾತಿ ಸಹಾಯ ಮಾಡಿದ್ದು, ಪ್ರಾದ್ಯಾಗೆ ಅಭಿ ಬಗ್ಗೆ ಸದಾ ನೆಗೆಟಿವ್ ಆಗಿ ಮಾತಾಡುವಾಗೆ ಮಾಡಿಸಿದ್ದು ಎಲ್ಲವನ್ನು ನೆನೆದವನ ತುಟಿ ಅಂಚಲ್ಲಿ ವ್ಯಂಗ್ಯ ನಗುವಿತ್ತು. ನೀನು ನಾನು ಹೀಗೆ ಒಟ್ಟಿಗೆ ಕೆಲಸ ಮಾಡ್ತೀನಿ ಅಂತ ನಾನ್ ಅಂದ್ಕೊಂಡಿರ್ಲಿಲ್ಲ ಪ್ರಾದ್ಯ. ನೀನು ನಂಗೆ ಇಲ್ಲಿ ಸಿಕ್ಕಾಗ ಅದೆಷ್ಟು ಖುಷಿ ಪಟ್ಟಿದ್ದೆ ಗೊತ್ತಾ? ನಿನಗೋಸ್ಕರ ಅಂಕಲ್ ಜೊತೆ ಕಾಡಿ ಬೇಡಿ ನಿಂಗೆ ಕೆಲಸ ಕೊಡ್ಸಿದೀನಿ, ಜೊತೆಗೆ ನಾನು ಜಾಯ್ನ್ ಆಗಿದ್ದೀನಿ, ಅದು ನಿನಗೋಸ್ಕರ. ಪ್ರಾದ್ಯನ ನೋಡುತ್ತಲೇ ಮನಸ್ಸಲ್ಲಿ ಮಾತಾಡಿಕೊಳ್ಳುತ್ತಿದ್ದ ಆರವ್. ಸ್ನೇಹದ ಹೆಸರಲ್ಲಿ ಅವಳು ಅವನಿಗೆ ಕೊಡುವ ಸಲುಗೆಯಿಂದ ಮುಂದೇನಾಗುವುದು? ಸಂಜೆ ಆಫೀಸ್ ಮುಗಿಸಿದ ಪ್ರಾದ್ಯನ ಆರವ್ ಮನೆಗೆ ಡ್ರಾಪ್ ಮಾಡುವುದಾಗಿ ಹೇಳಿದರೂ ಅವಳು ಒಪ್ಪಿಕೊಳ್ಳಲಿಲ್ಲ. ಶಾಪಿಂಗ್ ಮಾಡುವುದಿದೆ ಹೇಳಿ ಸಿಕ್ಕ ಬಸ್ ಹಿಡಿದು ಹೊರಟೇ ಬಿಟ್ಟಳು. ನೀನು ಹೀಗೆಲ್ಲ ಹಠ ಮಾಡಿದ್ರೆ ನಂಗೆ ಕಷ್ಟ ಆಗುತ್ತೆ ಪ್ರಾದ್ಯ, ನಾನು ಕರೆದಾಗಲೆಲ್ಲ ನೀನು ಬರ್ತಿರ್ಬೇಕು ಅಷ್ಟೇ ಹೇಳಿದ ಆರವ್ ಬೈಕ್ನ ಪೆಟ್ರೋಲ್ ಟ್ಯಾಂಕ್ ಮೇಲೆ ಜೋರಾಗಿ ಗುದ್ದಿದ. ಅಭಿ ಕೊಟ್ಟ ದುಡ್ಡಲ್ಲಿ ಆಫೀಸ್ಗೆ ಹಾಕಲು ಬೇಕಾಗುವ ಕೆಲವು ಬಟ್ಟೆ ಖರೀದಿಸಿ, ಅಡಿಗೆ ಮಾಡಲು ಬೇಕಾಗಿರೋ ಕೆಲವು ತರಕಾರಿ ಕೂಡ ಖರೀದಿಸಿ ಆಟೋ ಹಿಡಿದು ಮನೆ ಕಡೆ ಹೋಗುವಷ್ಟರಲ್ಲಿ ಕತ್ತಲಾಗಿತ್ತು. ಅವಳು ಬಾರದೆ ಚಡಪಡಿಸುತ್ತಿದ್ದ ಅಭಿ ಆಟೋ ಇಳಿದು ಬಂದವಳನ್ನ ನೋಡಿ ನಿರಾಳನಾದ. ಯಾಕಿಷ್ಟು ತಡ ಮಾಡಿದೆ ಪ್ರಾದ್ಯ? ದಿನ ಇಷ್ಟು ಲೇಟ್ ಆಗೋದಾದ್ರೆ ನೀನು ಕೆಲಸಕ್ಕೆ ಹೋಗೋದೇ ಬೇಡ. ಅವನೇ ಶಾಪಿಂಗ್ಗೆ ಹೋಗಿ ಬರಲು ಹೇಳಿದ್ದು ಅವನೇ ಮರೆತಿದ್ದ. ಶಾಪಿಂಗ್ ಮಾಡಿ ಬಂದೆ, ಅದಕ್ಕೆ ತಡ ಆಯ್ತು. ನಿನ್ನೆ ನೀನೇ ದುಡ್ಡು ಕೊಟ್ಟಿದ್ದಲ್ಲ, ಯಾಕೆ ಮರೆತೋಯ್ತಾ? ಕೇಳಿದಳು. ಹೌದಲ್ವಾ, ನಾನು ಮರೆತಿದ್ದೆ. ಏನೇನ್ ಬೇಕು ಎಲ್ಲ ತಗೊಂಡ್ಯಾ? ಅವಳ ಕೈಯಲ್ಲಿದ್ದ ಶಾಪಿಂಗ್ ಚೀಲಗಳನ್ನು ನೋಡುತ್ತಾ ಕೇಳಿದ. ಹ್ಞೂ ತಗೊಂಡೆ, ಹಾಗೆ ಅಡಿಗೆ ಮಾಡೋಕೆ ತರಕಾರಿ ಕೂಡ ತಗೊಂಡ್ ಬಂದೆ. ತರಕಾರಿ ಚೀಲ ಅಡಿಗೆ ಮನೆಯಲ್ಲಿಟ್ಟು ಬಟ್ಟೆಯ ಚೀಲ ಅಭಿ ಕೈಗೆ ಕೊಟ್ಟು ಕೈಕಾಲು ತೊಳೆಯಲು ಬಚ್ಚಲು ಮನೆ ಸೇರಿದಳು ಪ್ರಾದ್ಯ. ಏನೇನು ತಂದಿರಬಹುದೆಂದು ತೆರೆದು ನೋಡುವ ಆಸಕ್ತಿ ಅವನಿಗಿರಲಿಲ್ಲ. ಬ್ಯಾಗ್ ಅಲ್ಲೇ ಸೋಫಾ ಮೇಲಿಟ್ಟು ಅವನು ಕೂಡ ಸೋಫಾ ಮೇಲೆ ಕೂತ. ನಾನು ಬೇಗ ಅಡಿಗೆ ಮಾಡ್ಬಿಡ್ತೀನಿ, ಆಮೇಲೆ ಮಾತಾಡೋಣ ಹೇಳಿ ಅಡಿಗೆ ಮನೆ ಸೇರಿದಳು ಪ್ರಾದ್ಯ. ಅವನು ಫೋನ್ ಹಿಡಿದು ಏನನ್ನು ನೋಡುತ್ತಾ ಕೂತ. ಅನ್ನ ತಿಳಿ ಸಾರು ಮಾಡಿದ ಪ್ರಾದ್ಯ ಅಭಿಗೆ ಕೈಕಾಲು ತೊಳೆದುಕೊಂಡು ಬರಲು ಹೇಳಿ ಎರಡು ತಟ್ಟೆಗೆ ಅನ್ನ ಸಾರು ಬಡಿಸಿಕೊಂಡು ಹೋಗಿ ಒಂದು ತಟ್ಟೆ ಅವನ ಕೈಗಿಟ್ಟಳು. ನಿನ್ ಫೋನ್ ರಿಪೇರಿ ಮಾಡಿಸ್ಕೊಂಡು ಬಂದೆ, ಪಾಸ್ವರ್ಡ್ ಏನ್ ಹಾಕಿದ್ಯಾ? ಒಂದು ಕೈಯಲ್ಲಿ ಫೋನ್ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಊಟ ಮಾಡುತ್ತಾ ಕೇಳಿದ. ಓ ಸರಿ ಆಯ್ತಾ ಫೋನ್? ಪಾಸ್ವರ್ಡ್ ಯಾಕೆ ಅಭಿ? ಫೋನ್ ಕೊಡಿಲಿ ಒಮ್ಮೆ. ಅವಳು ಪಾಸ್ವರ್ಡ್ ಹೇಳದೆ ಫೋನ್ ಅವನಲ್ಲಿ ಕೇಳಿದ್ದು ಅಭಿಗೆ ಸಿಟ್ಟು ತರಿಸಿತು. ನಾನ್ ನಿನ್ ಫೋನ್ ನೋಡ್ಬಾರ್ದಾ? ತಟ್ಟೆಯಲ್ಲಿದ್ದ ಅನ್ನದ ಜೊತೆ ಆಟ ಆಡುತ್ತಾ ಕೇಳಿದ. ನೋಡ್ಬಾರ್ದು ಅಂತಲ್ಲ, ನಮಗೂ ಪರ್ಸನಲ್ ಪ್ರೈವಸಿ ಅನ್ನೋದಿರುತ್ತೆ ಅಲ್ವಾ? ಅವಳು ಹೇಳಿದಾಗ ಫೋನ್ ಅವಳ ಮುಂದಿಟ್ಟವ ಏನೂ ಮಾತಾಡದೆ ಊಟ ಮುಂದುವರೆಸಿದ.
ಅಭಿ, ಹೇಳೋದು ಮರೆತೆ, ಏನ್ ಗೊತ್ತಾ, ನನ್ ಕ್ಲಾಸ್ಮೇಟ್ ಆರವ್ ಅಂತಿದ್ದ ಅಲ್ವಾ, ಅವನು ಕೂಡ ನನ್ನದೇ ಆಫೀಸ್ನಲ್ಲಿ ಇವತ್ತೇ ಕೆಲಸಕ್ಕೆ ಜಾಯ್ನ್ ಆದ. ನಂಗೆ ಅವನೇ ಅಲ್ಲಿ ಕೆಲಸ ಕೊಡಿಸಿ ಈಗ ಅಲ್ಲೇ ಅವನು ಜಾಯ್ನ್ ಆಗಿದ್ದಾನೆ. ಅವಳು ಊಟ ಮಾಡುತ್ತಲೇ ಹೇಳಿದರೆ ಅಭಿ ತಟ್ಟೆಗೆ ಕೈ ತೊಳೆದು ಎದ್ದು ಹೋದ. ಅಭಿ, ಎಲ್ಲೋಗ್ತಿದ್ಯಾ, ನಿಂತ್ಕೋ ಅಭಿ. ಅವಳು ಕೂಗುತ್ತಿದ್ದರೂ ಕೇಳಿಸದಂತೆ ತಿರುಗಿಯೂ ನೋಡದೆ ಬಾಗಿಲು ಬಳಿ ನಡೆದ. ಕತೆ ಮುಂದುವರಿಯುವುದು. ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.